ಕ್ಯಾಮ್ರಾ ಆ್ಯಂಗಲ್ಲು ಎಲ್ಲೋ ಒಂದು ಕಡೆ ಬರೀ ನಿನ್ನ ಬೈಕೇ ಕಾಣ್ತಿದೆ, ನಮ್ಗೆ ವ್ಯೂ ಕಾಣ್ತಿಲ್ಲ ಅಂತ ಹೇಳ್ತಿದ್ರು. ಅದು
ಫೇಲು.
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ.
ಓ ಓ ಓ ಜಸ್ಟ್ ಮಿಸ್ ಅಣ್ಣ. ಓ 320 320. Hello audience, welcome to ಮತ್ತೊಂದು ವ್ಲಾಗ್ಗೆ. ತುಂಬ ಲೇಟ್ ಆಗೋಯ್ತು, ಶಿವಮೊಗ್ಗ ಹೊರಡ್ತಾ ಇದ್ದೀನಿ ಇವಾಗ. ಅದು ಎಷ್ಟು ಗಂಟೆಗೆ ರೀಚ್ ಆಗ್ತೀನೋ, ಮತ್ತೆ ಸೇಮ್ ನೈಟ್ ವಾಪಸ್ ಬರಬೇಕು ಮನೆಗೆ. ನಾಳೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು, ಮತ್ತು ಅದು ಯಾವ ಟೈಮಿಗೆ ವಾಪಸ್ ಬರ್ತೀನೋ ಗೊತ್ತಿಲ್ಲ. ಸೊ ಅದಕ್ಕಂತಾನೆ ಒಂದು ಬೆಸ್ಟ್ ರೂಟ್ ಸೆಲೆಕ್ಟ್ ಮಾಡಿದ್ದೀನಿ. ನಾನು ಯೂಶ್ವಲಾಗಿ ಇದೇ ರೂಟಲ್ಲಿ ಹೋಗೋದು ಶಿವಮೊಗ್ಗಗೆ. ಸೊ ನಮ್ಮ ಆಡಿಯನ್ಸ್ಗೆ, ಸ್ಪೆಷಲ್ ನನ್ನ ಆಡಿಯನ್ಸ್ಗೆ one of the best route. So ಇಷ್ಟೊಂದು ಗ್ರೀನರಿ ಇರುತ್ತೆ ಅಂದರೆ ನೀವು ನೋಡ್ತೀರ ಮುಂದೆ ವ್ಲಾಗಲ್ಲಿ. ಅಂತ ಅದೊಂದು ಬೆಸ್ಟ್ ಪ್ಲೇಸ್ ಏನಕ್ಕಂದರೆ ನಿಮ್ಗೆ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಏನಕ್ಕಂತ. ಸೊ ಆಮೇಲೆ ಮಾತಾಡೋಣ, ಟೈಮ್ ಆಯಿತು. ಫಸ್ಟು ಆ ರೂಟ್ಗೆ ಹೋಗಿ ಸೇರ್ಕೊಳ್ಳೋಣ. ಮತ್ತು ಇನ್ನೊಂದು ಮೇನ್ ವಿಷಯ ಹೇಳಬೇಕಂತ ಇದ್ದೆ. First of all thank you so much. First Moto ವ್ಲಾಗ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಆ್ಯಂಡ್ ಎಲ್ಲ ನನ್ನ ಫ್ರೆಂಡ್ಸು ಎಲ್ಲರೂ ಕಮೆಂಟ್ ಮಾಡ್ತಿದ್ರು, ಫಸ್ಟ್ ಟ್ರೈ ಚೆನ್ನಾಗಿದೆ, ಬಟ್ ಕ್ಯಾಮ್ರಾ ಆ್ಯಂಗಲ್ಲು ಎಲ್ಲೋ ಒಂದು ಕಡೆ ಬರೀ ನಿನ್ನ ಬೈಕೇ ಕಾಣ್ತಿದೆ, ನಮ್ಗೆ ವ್ಯೂ ಕಾಣ್ತಿಲ್ಲ ಅಂತ ಹೇಳ್ತಿದ್ರು. ಅದು ಕರೆಕ್ಟು. ಏನಕ್ಕಂದರೆ ಆ ವಿಡಿಯೋ ನಾನು ಚೆಕ್ ಕೂಡ ಮಾಡಿರಲಿಲ್ಲ ನಾನು, ಅದಕ್ಕೆ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೆ ಫಸ್ಟ್ ವಿಡಿಯೋದಲ್ಲೇ, ಇದು ಈ ಥರ ಟ್ರೈ ಮಾಡ್ತಾಯಿದ್ದೀನಿ, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ ಅಂತ. ಸೊ ಅದಕ್ಕೆ ತಕ್ಕಂತೆ ಎಲ್ಲರೂ ಹೇಳಿದ್ರು ನನ್ನ ಮಿಸ್ಟೇಕ್ಸ್ನ. ಸೊ ಆ್ಯಂಗಲ್ ಒಂದು ಮೇನ್ ಸರಿ ಇರಲಿಲ್ಲ. ಹೌದು, ನಾನು ವಿಡಿಯೋ ಮಾಡುವಾಗ ಕೂಡ ನೋಡಿದೆ, ಬಟ್ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಬೇರೆ ವಿಡಿಯೋನೇ ಇರಲಿಲ್ಲ ನನ್ನ ಹತ್ರ. ಸೊ ಹೇಗಿದೆ ಹಾಗೆ ಅಪ್ಲೋಡ್ ಮಾಡಿದ್ದೆ.
ಅದು ಮಾಡಿದ್ರಿಂದ ನನಗೂ ಗೊತ್ತಾಯಿತು ಈ ಥರ ಮಿಸ್ಟೇಕ್ಸ್ ಇದೆ ಅಂತ. ಸೊ ಇವತ್ತಿನ ವ್ಯೂ ಹೇಗಿದೆ ಅಂತ ನೀವು ಹೇಳಬೇಕು, ಏನಕ್ಕಂದರೆ ಆ ಮಿಸ್ಟೇಕ್ಸಿಂದ ಎಲ್ಲ ಕರೆಕ್ಷನ್ ಮಾಡಿಕೊಂಡು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದ್ರಲ್ಲಿ ನಾನು ಸೂಪರ್ ವ್ಯೂನ ಅಪ್ಲೈ ಮಾಡಿದ್ದೀನಿ, ಅಂದರೆ ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡಿದ್ದೀನಿ. ಈ ವ್ಯೂ ನಿಮ್ಗೆ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಸ್ವಲ್ಪ ಜನ ಹೇಳ್ತಿದ್ರು ಕ್ಲಾರಿಟಿ ಇಲ್ಲ ವಿಡಿಯೋದಲ್ಲಿ. ವಿಡಿಯೋ ನೋಡೋ ಹಾಗಿದ್ರೆ ನೀವು ದಯವಿಟ್ಟು 1080p ನೋಡಿ, ಏನಕ್ಕಂದರೆ ನಾನು ಶೂಟ್ ಮಾಡೋದು 2.7K 60 FPS. ಅದನ್ನು ನಾನು ಎಡಿಟಲ್ಲಿ ಕನ್ವರ್ಟ್ ಮಾಡ್ಕೊಳ್ಳೋದು 1080p. ಏನಕ್ಕಂದರೆ 2.7K merge ಮಾಡಿ ಎಡಿಟ್ ಮಾಡಿ ಅದನ್ನು ರೆಂಡ್ರಿಂಗ್ ಮಾಡುವಾಗ ತುಂಬಾ GB ಬೇಕಾಗುತ್ತೆ. ಅದಕ್ಕಂತ ನಾನು 1080p, ಏನಕ್ಕಂದರೆ 2.7K ಎಲ್ಲರೂ ನೋಡೋಕ್ಕಾಗಲ್ಲ, 1080p the best choice. ಆ ವ್ಯೂ ಮತ್ತು ಆ 1080p ಚೆನ್ನಾಗಿ ಕಾಣುತ್ತೆ ನಿಮಗೆ. ಏನಕ್ಕಂದರೆ ಕೆಲವು ಜನ ಮೊಬೈಲಲ್ಲಿ 480p ಅಂತ ನೋಡ್ತಾರೆ, ಇಲ್ಲ ಅಥವಾ 720p ನೋಡ್ತಾರೆ, ಅದು ಕೂಡ ಕ್ಲಾರಿಟಿ ಇರಲ್ಲ ನಿಮಗೆ. ಆದಷ್ಟು ಎಲ್ಲ ಆಡಿಯನ್ಸು ವೀಕ್ಷಕರು ನೋಡ್ತಾ ಇರೋರು ವಿಡಿಯೋನ 1080p ಅಂದರೆ HD ನೋಡಿ, ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ ವಿಡಿಯೋದು. ಎಲ್ಲ ಆ ಕಡೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ ಇದು.
ಹೋಗಿ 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 ಹೋಗಿ. ಎಷ್ಟು ಹಾರ್ಕೊಂಡು ಹೋದ್ರು ಏನು ಯೂಸ್ ಇಲ್ಲ ಹಸುಗಳ ಮುಂದೆ, ನಾವೇ ಸೈಡ್ಗೆ ಹೋಗ್ಬೇಕು. ಫೈನಲಿ ನನ್ನ ಫೇವ್ರೇಟ್ ರಸ್ತೆಗೆ ರೀಚ್ ಆದ್ವಿ. ಸೊ ಇಲ್ಲಿಂದ ರಸ್ತೆಗಳು ಹೇಗಿರುತ್ತಂತ ನೀವೇ ನೋಡ್ತೀರಾ. ನನಗಂತೂ ಒನ್ ಆಫ್ my favourite. ಬೇರೆ ಬ್ಯಾಗ್ ಕೂಡ ಸಿಗಲಿಲ್ಲ, ಲೈಟ್ ವೆಯ್ಟ್ ಇರಲಿ ಅಂತ ಇದು ಹಾಕೊಂಬಂದ್ರೆ ಇದು ಹೆವಿ ಗಾಳಿ ಆ ಕಡೆ ಈ ಕಡೆ ತೂರಾಡ್ತಿದೆ, ನನಗೆ ಫೋಕಸ್ ಮಾಡೋಕ್ಕಾಗ್ತಿಲ್ಲ ಡ್ರೈವಿಂಗ್ ಮೇಲೆ. ಒಂದು ಇದಕ್ಕೆ ನಾನು ಬೆಸ್ಟ್ ಅನ್ನೋದು ಈ ರೋಡು. ವಾವ್.
ಫೇಲು.
ನಾವು 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ.
ಏನ್ ಕೆಲ್ಸ?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, chapati, mutton, chicken, fish, chicken, mutton. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಎಲ್ಲಿಗೆ?
ಅಣ್ಣಿಗೇರಿ.
ಓಕೆ, ನಮಗೊಂದು ಅಣ್ಣ ಸಿಕ್ಕಿದ್ದಾರೆ, ಹಣಗೆರೆಯವರು ಡ್ರಾಪ್ ಬೇಕಂತ. ಸೊ ಕೊಡೋಣ. ಈ ಕಾಡಲ್ಲಿ ಎಲ್ಲಿ ಹೋಗ್ತಾರೆ ನಡ್ಕೊಂಡು. ಆ್ಯಕ್ಚುಲಿ ಹಣಗೆರೆ ಜಾಸ್ತಿ ದೂರ ಇರಲಿಲ್ಲ, 1 ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದ. ಬಟ್ ಸ್ಟಿಲ್ ಪಾಪ ಎಷ್ಟು ದೂರದಿಂದ ನಡ್ಕೊಂಡು ಬಂದಿರೋ ಏನೋ. ಒಂದು ಡ್ರಾಪ್ ಕೊಡೋದ್ರಲ್ಲಿ ನಮ್ಮದೇನು ಹೋಗೋದೇನಿಲ್ಲ. Good vibes. ಅಣ್ಣ ಎಲ್ಲಿ ಬಿಡ್ಬೇಕು ನಿಮಗೆ? ಅಣ್ಣ ಅಣ್ಣ ಎಲ್ಲಿ ಬಿಡಬೇಕು? ಕೇಳಿಸ್ತಾನೆ ಇಲ್ಲ ಅಣ್ಣ ಮಾತಾಡ್ತಾ ಇರೋದು.
ಮಾತಾಡ್ತೇನೆ.
ಎಲ್ಲಣ್ಣ?
ಇಲ್ಲ ಇಲ್ಲ ಇಲ್ಲ,
ಇಲ್ಲೇ ಬಿಡ್ಲಾ?
ತುಂಬ thanks ಅಣ್ಣ.
ಹಾಂ ಪರವಾಗಿಲ್ಲ ಪರವಾಗಿಲ್ಲ, all good, thank you. So ಎಲ್ಲರೂ ಇದು ಹೋಲಿ ಪ್ಲೇಸ್ ಹಣಗೆರೆ ಅಂತ ಕೆಲವು ಜನ ಗೊತ್ತಿರುತ್ತೆ, ಕೆಲವು ಜನ ಗೊತ್ತಿರಲ್ಲ. ನ್ಯೂ ಆಡಿಯನ್ಸ್ ನನ್ನ ಚಾನಲ್ ಪ್ರಕಾರ ನೋಡ್ತಾ ಇರೋರಿಗೆ ಇದು ಹಣಗೆರೆ. ಇಲ್ಲಿ ಒಂದು ಮಸೀದಿ, ದರ್ಗಾ ಪ್ಲಸ್ ಒಂದು ದೇವಸ್ಥಾನ ಇದೆ. ನೀವು ಬೋರ್ಡ್ ನೋಡ್ಬೋದು. Oh my God, look at the reactions man. ಇದು ಹೋಲಿ ಪ್ಲೇಸ್, ನೀವು ಬೇಕಾಗಿರೋ ಟೈಮಲ್ಲಿ ಬರ್ಬೋದು ಬೇಕಾದರೆ. ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬರ್ತಾರೆ. ಪ್ರಸಿದ್ಧವಾಗಿರೋ ಪ್ಲೇಸ್ ಇದು, ಎಲ್ಲ ಕಡೆಯಿಂದ ಬರ್ತಾರೆ. ನಾನು ಇದ್ರ ಬಗ್ಗೆ ಹೇಳುವಂಥದ್ದು ಬೇಕೇ ಬೇಕಾಗಿಲ್ಲ. ಲೈಕ್ ನೀವು ಯಾರಾದರೂ ಲೈಕ್ ಶಿವಮೊಗ್ಗದಿಂದ ಬರಬೇಕು, ಮೇಯ್ನ್ ಇಲ್ಲಿಗೆ ಬರಬೇಕಂದ್ರೆ ಶಿವಮೊಗ್ಗದಿಂದ ಆಯನೂರು, ಆಯನೂರಿಂದ ಹಣಗೆರೆ. The main thing, ಆಯನೂರಿಂದ Hanagere is best view point ನಿಮಗೆ, ಅಂದರೆ ಟ್ರಾವೆಲ್ ಮಾಡೋದಕ್ಕೆ ರೋಡಲ್ಲಿ. ಏನಕ್ಕಂದರೆ ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗೋದು ಅದೇ ರೂಟು, ನಿಮ್ಗೆ ಗೊತ್ತಾಗುತ್ತೆ ಮುಂದೆ. One of the best place. ಏನು ಖುಷಿ ಆಗೋದು ಗೊತ್ತಾ, ರೋಡಲ್ಲಿ ಎಲ್ಲ ಕಡೆ ಹಸಿರು, ರೋಡ್ ಖಾಲಿ ಖಾಲಿ. ಅಣ್ಣ ಇರೋಣ, ಹೋಗ್ಬಿಡ್ತೀನಿ.
ಸೆಂಟ್ರಲ್ಲಿ ಬ್ಯಾಗ್ದೊಂದು ಕಾಟ ನೋಡಿ. ಇದಕ್ಕೆ ನಾನು ಬೆಸ್ಟು ರೋಡ್ ಅಂದಿದ್ದು Travel ಮಾಡೋಕ್ಕೆ. ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ, ತಣ್ಣನೆ ಗಾಳಿ ಬೀಸ್ತಾ ಇದೆ. ಸೈಡಲ್ಲಿ ವ್ಯೂ ನೋಡಿ ಏನು ಸಖತ್ತಾಗಿ ಕಾಣ್ತಿದೆ ನನಗಂತೂ.